ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಿಮಗೆ ಗೊತ್ತಿರಬಹುದು, ನಾವು ನಿನ್ನೆ ಮತ್ತು ಮೊನ್ನೆ 6ನೇ ತರಗತಿ ವಿಜ್ಞಾನದ ಮೊದಲ ಪಾಠವನ್ನ ನಾವು ಡಿಸ್ಕಷನ್ ಮಾಡಿದ್ದೇವೆ ಅಲ್ವಾ, ಚರ್ಚೆ ಮಾಡಿದ್ದೇವೆ. ಇವತ್ತು ನಾನೇನ್ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, LBA ಪ್ರಕಾರ ನಿಮ್ಗೆ ಎಷ್ಟು ಅರ್ಥ ಆಗಿದೆ ಅನ್ನೋದನ್ನ ಪರೀಕ್ಷೆ ಮಾಡ್ತಾ ಇದ್ದೇನೆ. 25 ಮಾರ್ಕಿಗೆ ಈ ಪರೀಕ್ಷೆ ಆಗಿರ್ತದೆ. ಹಾಗಾದ್ರೆ ಶುರು ಮಾಡದೆ ಟೈಮ್ ವೇಸ್ಟ್ ಮಾಡದೆ ಶುರು ಮಾಡೋಣ ಬನ್ನಿ. ಈಗ ನೀವೇನ್ ಮಾಡಬೇಕು ಅಂತ ಹೇಳಿದ್ರೆ, ನೀವು ಉತ್ತರವನ್ನ ನಿಮ್ಮಷ್ಟಕ್ಕೆ ಬರೆದು ತಗೊಳ್ಬೇಕು. ಅರ್ಥ ಆಯ್ತಲ್ಲ? ನೀವು ನಾನು ಪ್ರಶ್ನೆ ಓದಿ ಹೇಳ್ತೇನೆ, ಉತ್ತರವನ್ನ ಬರೀರಿ. ನಾನು ನಿಮ್ಮೊಟ್ಟಿಗೆ ಡಿಸ್ಕಷನ್ ಮಾಡ್ತಾ ಮಾಡ್ತಾ ಬರಿತೇನೆ ಮತ್ತೆ. ಅರ್ಥ ಆಗ್ಬೋದಾ? ಓಕೆ, ಸೊ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಒಂದು ನಿಮಿಷ. ಓಕೆ, ಸೊ ಎಲ್ಲರಿಗೆ ಕಾಣ್ತಾ ಇದೆ ಅಂತ ಹೇಳಿ ಭಾವಿಸ್ತೇನೆ ನಾನು. Medha ಗಣಿತ ಮತ್ತು ವಿಜ್ಞಾನ ಯೂಟ್ಯೂಬ್ ಚಾನಲಿಂದ ಮೊದಲ ಅಧ್ಯಾಯದ LBA ಪರೀಕ್ಷೆ ಆಗಿರ್ತದೆ. 25 ಮಾರ್ಕಿಗೆ ಆಗಿರ್ತದೆ ಇದು. ಸೊ ಮೊದಲಿಗೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರದಿಂದ ಭರ್ತಿ ಮಾಡಿ ಅಂತ ಕೇಳಿದ್ದಾರೆ. ಅನ್ವೇಷಣೆ ಮತ್ತು ಪ್ರಶ್ನಿಸುವಿಕೆ ಇದು ಯಾವ ಹಂತದಿಂದ ಪ್ರಾರಂಭ ಆಗ್ತದೆ ಗೊತ್ತಿರಬಹುದು ನಿಮಗೆ. ಯಾವ ಹಂತದಿಂದ ಅಂತ ಹೇಳಿದ್ರೆ ಇದು ಬಾಲ್ಯ ಹಂತದಿಂದ, ಬಾಲ್ಯದಿಂದ ಅಥವಾ ಬಾಲ್ಯ ಹಂತದಿಂದ ಶುರುವಾಗ್ತದೆ ಅಂತ ಹೇಳಿ ಬರಿಬಹುದು. ಬಾಲ್ಯ ಅಂತ ಬರೆದ್ರು ಓಕೆ, ಆಯ್ತಾ? ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡಿ. ವಿಜ್ಞಾನದ ಅತ್ಯಂತ ರೋಚಕವೆನಿಸುವ ವಿಚಾರವೆಂದರೆ ಅದು ಏನಾಗಿದೆ? ವಿಜ್ಞಾನವು ಒಂದು ಸರ್ವವ್ಯಾಪಿಯಾಗಿದೆ. ಸರ್ವವ್ಯಾಪಿ ವಿಷಯ ಅಲ್ವಾ, ಎಲ್ಲಾ ಕಡೆ ಸೇಮ್ ಉತ್ತರ ಅದಕ್ಕೆ. ವಿಜ್ಞಾನಿಗಳು ಪರಿಸರವನ್ನು ಅರ್ಥ ಮಾಡಿಕೊಳ್ಳಲು ಡ್ಯಾಶ್ ವಿಧಾನ ಬಳಸುತ್ತಾರೆ. ಯಾವ ವಿಧಾನ ಬಳಸುತ್ತಾರೆ ಪರಿಸರವನ್ನ ಅರ್ಥ ಮಾಡಿಕೊಳ್ಳಲು? ವಿಜ್ಞಾನಿಗಳು ವೈಜ್ಞಾನಿಕ ವಿಧಾನವನ್ನ ಬಳಸಿಕೊಳ್ತಾರೆ. ನಿಮಗೆ ಗೊತ್ತಿರಬಹುದು. ನಾಲ್ಕನೇ ಪ್ರಶ್ನೆಗೆ ಹೋಗುವ. ಚಳಿಗಾಲದಲ್ಲಿ ನೀರಿನ ಸ್ನಾನವು ಡ್ಯಾಶ್ ಅಂದ್ರೆ ಡ್ಯಾಶ್ ನೀರಿನ ಸ್ನಾನವು ಆರಾಮದಾಯಕ. ಯಾವ ನೀರು? ಬಿಸಿ ನೀರು ಅಲ್ವಾ? ಬಿಸಿ ನೀರು ಚಳಿಗಾಲದಲ್ಲಿ ಸ್ವಲ್ಪ ನಮಗೆ ಖುಷಿ ಎನಿಸ್ತದೆ. ಹಾಗಾದ್ರೆ ಐದನೇ ಪ್ರಶ್ನೆಗೆ ಬನ್ನಿ. ಕಾಣ್ತಾ ಉಂಟಲ್ಲ ನಿಮ್ಗೆ ಅಲ್ವಾ? ಕಾಣ್ತದೆ ಅಂತ ಹೇಳಿ ಭಾವಿಸ್ತೇನೆ. ಓಕೆ, ಐದನೇ ಪ್ರಶ್ನೆಗೆ ಬರೋಣ. ವಿಜ್ಞಾನವು ನಮಗೆ ಡ್ಯಾಶ್ ಬಗೆಹರಿಸಲು ಸಹಾಯ ಮಾಡುತ್ತದೆ. ಯಾವುದನ್ನ ಬಗೆಹರಿಸಲು ಸಹಾಯ ಮಾಡುವುದು ವಿಜ್ಞಾನ ನಮಗೆ? ಸಮಸ್ಯೆಗಳನ್ನು ಬಗೆಹರಿಸಲು ನಮಗೆ ವಿಜ್ಞಾನ ಏನ್ ಮಾಡ್ತದೆ? ಸಹಾಯ ಮಾಡುತ್ತದೆ. ಈಗ 5 ಪ್ರಶ್ನೆ ಬಿಟ್ಟ ಪದ ಆಯಿತು. ಈಗ ನಾವು ಯಾವುದಕ್ಕೆ ಬಂದಿದ್ದೇವೆ? ಗುಂಪಿಗೆ ಸೇರದ ಪದಕ್ಕೆ ಬಂದಿದ್ದೇವೆ. ಸೊ ಗುಂಪಿಗೆ ಸೇರದ ಪದ ಅದು ಅರ್ಧ ಮಾರ್ಕ್, ಇದು 4 ಇದೆ, 2 ಮಾರ್ಕ್ ಸಿಗ್ತದೆ.
ನೀರು, ಹಿಮ, ನೀರಾವರಿ, ಹೊಗೆ. ಹಾಗಾದ್ರೆ ಇದರಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು? ಅದನ್ನ ಸರ್ಕಲ್ ಮಾಡುವ. ಹೊಗೆ ಗುಂಪಿಗೆ ಸೇರಿದ ಪದ. ಯಾಕೆ? ನೀರು, ಹಿಮ, ನೀರಾವರಿ ಎಲ್ಲವೂ ನೀರಿಗೆ ಸಂಬಂಧಪಟ್ಟದ್ದು ಅಲ್ವಾ? ಆಹಾರ, ಗಾಳಿ, ಮೊಬೈಲ್, ನೀರು ಇದೆಲ್ಲ ನಮಗೆ ಬೇಸಿಕ್ ನೀಡ್ಸ್. ಆಹಾರ ಬೇಕು, ಗಾಳಿ ಬೇಕು, ನೀರು ಬೇಕು. ಆದರೆ ಮೊಬೈಲ್ನ ಅಗತ್ಯ ಇಲ್ಲದೆ ಕೂಡ ನಾವು ಏನಾಗಬಹುದು, ಬದುಕಬಹುದು ಅಲ್ವಾ? ಹಾಗಾದ್ರೆ ಮೊಬೈಲ್ ಎರಡನೇದಕ್ಕೆ ಉತ್ತರ. ಅವಲೋಕನ, ಊಹೆ, ನಂಬಿಕೆ, ಪ್ರಯೋಗ ಇದು ವೈಜ್ಞಾನಿಕ ವಿಧಾನದ ಹಂತಗಳು. ಅವಲೋಕನ ಮಾಡ್ತೇವೆ, ಊಹೆ ಮಾಡ್ತೇವೆ, ಆದ್ರೆ ನಂಬಿಕೆ ನಾವು ಇಡುವುದಿಲ್ಲ ಅಲ್ವಾ? ಬರ್ಲಿಲ್ಲದಿದ್ರೆ ನಾವು ಇನ್ನೊಮ್ಮೆ ಏನ್ ಮಾಡ್ತೇವೆ, ಪ್ರಯತ್ನ ಮಾಡ್ತೇವೆ. ಸೊ ನಂಬಿಕೆ ಅದರ ಉತ್ತರ. ಸೂರ್ಯ, ಚಂದ್ರ, ನಕ್ಷತ್ರ, ಭೂಮಿ. ಸೂರ್ಯ ನಮಗೆ ಬೇಕು, ಚಂದ್ರ ಬೇಕು, ಸುತ್ತ ಸುತ್ತುತ್ತದೆ ಅಲ್ವಾ? ಯಾವುದ್ರ ಸುತ್ತ? ಭೂಮಿಯ ಸುತ್ತ. ಆದ್ರೆ ನಕ್ಷತ್ರ ತುಂಬಾ ದೂರದಲ್ಲಿದೆ. ಸೂರ್ಯನೇ ಒಂದು ನಕ್ಷತ್ರ, ನಮಗೆ ಹತ್ರ ಇರುವಂತಹ ನಕ್ಷತ್ರ ಅಲ್ವಾ? ಸೊ ನಕ್ಷತ್ರ ಉತ್ತರ ಆಗ್ತದೆ. ಓಕೆ, ಇದಿಷ್ಟು ಅರ್ಥ ಆಯ್ತು ಅಂತ ಹೇಳಿ ಭಾವಿಸ್ತೇನೆ. ಹಾಗಾದ್ರೆ ಮುಂದಕ್ಕೆ ಹೋಗೋಣ. ಮುಂದಕ್ಕೆ ಹೋಗೋಣ ಅಂತ ಅಲ್ವಾ? ಮುಂದಕ್ಕೆ ಹೋಗಬಹುದು. ಇಷ್ಟು ಅರ್ಥ ಆಗಿದೆ ನಿಮಗೆ. ಈಗ ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಿರಿ ಕಾಣ್ತಾ ಉಂಟಾ ಎಲ್ಲರಿಗೆ? ಓಕೆ, ಕಾಣ್ತಾ ಇದೆ ಅಲ್ವಾ? ಸೊ ಹೊಂದಿಸಿ ಬರೆಯಿರಿ ನೋಡಿ. ಕಂಬಳಿ ಹುಳು, ಆವೀಕರಣ, ತೀರ್ಮಾನ, ಮೊಟ್ಟೆ. ಕೋಳಿ ಮರಿ, ಸಾಕ್ಷ್ಯಾಧಾರಿತ ಅಂತಿಮ ಉತ್ತರ, ಚಿಟ್ಟೆ ಮತ್ತು ನೀರಿನ ಹನಿ ಮೇಲಿರುವುದು ಅಂತ ಕೊಟ್ಟಿದ್ದಾರೆ. ಸೊ ಕಂಬಳಿ ಹುಳು ಏನಾಗ್ತದೆ? ಚಿಟ್ಟೆಯಾಗಿ ಪರಿವರ್ತನೆ ಆಗ್ತದೆ. ಆವೀಕರಣ ಅಂದ್ರೇನು? ನೀರಿನ ಹನಿಗಳು ಮೇಲೇರುವುದನ್ನ ಆವೀಕರಣ ಅಂತ ಹೇಳ್ತೇವೆ. ತೀರ್ಮಾನ ಅಂದ್ರೇನು? ಸಾಕ್ಷ್ಯಾಧಾರಿತ ಅಂತಿಮ ಉತ್ತರ, ನಾವು ಕರೆಕ್ಟ್ ಆನ್ಸರ್ಗೆ ಬರ್ತೇವಲ್ವಾ ಅದು. ಮೊಟ್ಟೆ ಏನಾಗ್ತದೆ? ಕೋಳಿ ಮರಿಯಾಗಿ ಪರಿವರ್ತನೆ ಹೊಂದುತ್ತದೆ. ಸೊ ಇದಿಷ್ಟು ಯಾವುದಕ್ಕೆ? ಹೊಂದಿಸಿ ಬರೆಯಿರಿಗೆ ಉತ್ತರ. ಹೊಂದಿಸಿ ಬರೆಯಿರಿಗೆ ಯಾವುದಾಗಿದೆ? ಉತ್ತರ ಆಗಿದೆ. ಈಗ ನಾವು ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಅಂದ್ರೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 5 ಪ್ರಶ್ನೆಗಳಿದೆ, 5 ಮಾರ್ಕಿನ ಪ್ರಶ್ನೆಗಳು. ಅರ್ಥ ಆಯ್ತಾ? ಸೊ ಮೊದಲ ಪ್ರಶ್ನೆ ನೋಡಿ, ವಿಜ್ಞಾನದ ಅಧ್ಯಯನಕ್ಕೆ ಪ್ರೇರಣೆ ನೀಡುವ ಮೊದಲ ಹಂತ ಯಾವುದು? ವಿಜ್ಞಾನದ ಅಧ್ಯಯನ ಮಾಡಬೇಕಾದ್ರೆ ನಮಗೆ ಮೊದಲ ಹಂತ ಏನಾಗಿರ್ಬೇಕು? ಬರೆಯೋಣ. ವಿಜ್ಞಾನದ ಅಧ್ಯಯನಕ್ಕೆ ಪ್ರೇರಣೆ ನೀಡುವ ಮೊದಲ ಹಂತ ಏನಾಗಿದೆ ಅದು ಮೊದಲ ಹಂತ? ಕುತೂಹಲ ಅಲ್ವಾ? ನಮಗೆ ಕುತೂಹಲ ಇರಬೇಕು, ಕುತೂಹಲ. ಸೊ ಕುತೂಹಲ ಇಲ್ಲದಿದ್ರೆ ಆಗುದಿಲ್ಲ, ನಿಮ್ಮ ಪುಸ್ತಕದ ಹೆಸರೇ ಅದು ಅಲ್ವಾ? ಓಕೆ, 15ನೇ ಪ್ರಶ್ನೆಗೆ ಬರೋಣ. 15ನೇ ಪ್ರಶ್ನೆ ಕಾಣ್ತಾ ಇದೆ ನಿಮಗೆ? 15ನೇ ಪ್ರಶ್ನೆ ಈಗ ನಿಮ್ಮ ಮುಂದೆ ಕಾಣ್ತಾ ಇದೆ ಅಂತ ಹೇಳಿ ಭಾವಿಸ್ತೇನೆ. ಸೊ 15ನೇ ಪ್ರಶ್ನೆ ಏನು ಹೇಳ್ತದೆ ಅಂತ ಹೇಳಿದ್ರೆ, ವಿಜ್ಞಾನದಲ್ಲಿ ಕುತೂಹಲ ಏಕೆ ಮುಖ್ಯವಾಗಿದೆ? ಯಾಕೆ ಹೇಳಿ ನೋಡೋಣ. ವಿಜ್ಞಾನದಲ್ಲಿ ಕುತೂಹಲ ಮುಖ್ಯ ಏಕೆಂದರೆ, ಬರೆಯೋಣ, ವಿಜ್ಞಾನದಲ್ಲಿ ಕುತೂಹಲ ಮುಖ್ಯ ಏಕೆಂದರೆ ಯಾಕೆ? ಅದು ಹೊಸ ಪ್ರಶ್ನೆಗಳು ಮತ್ತು ಆವಿಷ್ಕಾರಗಳಿಗೆ ದಾರಿ ಮಾಡಿಕೊಡುತ್ತದೆ. ಅದು ಹೊಸ ಪ್ರಶ್ನೆ ಮತ್ತು ಆವಿಷ್ಕಾರಗಳಿಗೆ ದಾರಿ ಮಾಡಿಕೊಡುತ್ತದೆ. ಓಕೆ, ಇದು 15ನೆಯ ಪ್ರಶ್ನೆ ಅಲ್ವಾ? ಸೊ ಈಗ 16ನೇ ಪ್ರಶ್ನೆಗೆ ಬರೋಣ. 16ನೇ ಪ್ರಶ್ನೆ ಏನು ಹೇಳ್ತದೆ ನೋಡೋಣ. ದೈನಂದಿನ ಜೀವನದಲ್ಲಿ ವೈಜ್ಞಾನಿಕ ವಿಧಾನವನ್ನು ಬಳಸುವ ಒಂದು ಉದಾಹರಣೆಯನ್ನು ನೀಡಿರಿ ಅಂತ ಕೇಳಿ ಕೊಟ್ಟಿದ್ದಾರೆ. ನಾವು ದೈನಂದಿನ ಜೀವನದಲ್ಲಿ ಯಾವ ಉದಾಹರಣೆಯನ್ನು ಉಪಯೋಗಿಸ್ತೇವೆ? ಪೆನ್ ಬರೆಯುವುದು ನಿಲ್ಲಿಸುವ ಕಾರಣವನ್ನು ಕಂಡುಹಿಡಿಯುವುದು ಅಲ್ವಾ? ನಾವೊಂದು ನಿಮಗೆ ಉದಾಹರಣೆ ಅದು ಪೆನ್ನು ಬರೆಯದಿರುವ ಕಾರಣವನ್ನು ಊಹಿಸುವುದು. ಓಕೆ, 17ನೇ ಪ್ರಶ್ನೆಗೆ ಬರೋಣ. 17ನೇ ಪ್ರಶ್ನೆ ಏನು ಹೇಳ್ತದೆ? ಊಹೆಯನ್ನು ಪರೀಕ್ಷಿಸಲು ವಿಜ್ಞಾನಿಗಳು ಏನನ್ನ ಬಳಸುತ್ತಾರೆ? ಊಹೆಯನ್ನ ಪರೀಕ್ಷಿಸಲು ವಿಜ್ಞಾನಿಗಳು ಪ್ರಯೋಗಗಳನ್ನ ಬಳಸುತ್ತಾರೆ. ಉತ್ತರ, ಊಹೆಯನ್ನು ಪರೀಕ್ಷಿಸಲು ವಿಜ್ಞಾನಿಗಳು ಪ್ರಯೋಗಗಳನ್ನು ಬಳಸುತ್ತಾರೆ. ಓಕೆ, ನೆಕ್ಸ್ಟ್ ಪ್ರಶ್ನೆಗೆ ಬರೋಣ. ಅದು ಎಷ್ಟನೇ ಪ್ರಶ್ನೆ ಆಗಿದೆ? 18ನೇ ಪ್ರಶ್ನೆ ಆಗಿದೆ. 18ನೇ ಪ್ರಶ್ನೆ ಕೊನೆಯ ಒಂದು ವಾಕ್ಯದ ಪ್ರಶ್ನೆ ಅದು. ಸೊ 18ನೇ ಪ್ರಶ್ನೆಗೆ ಬರೋಣ. ಆಕಾಶಕಾಯಗಳ ಬಗ್ಗೆ ಅಧ್ಯಯನ ಮಾಡುವ ವೈಜ್ಞಾನಿಕ ಕ್ಷೇತ್ರವನ್ನ ಹೆಸರಿಸಿ. ಆಕಾಶಕಾಯಗಳ ಬಗ್ಗೆ ಅಧ್ಯಯನ ಮಾಡುವ ವೈಜ್ಞಾನಿಕ ಕ್ಷೇತ್ರದ ಹೆಸರು ಏನು? ಆಕಾಶಕಾಯಗಳ ಬಗ್ಗೆ ಅಧ್ಯಯನ ಮಾಡುವ ವಿಜ್ಞಾನ ಕ್ಷೇತ್ರದ ಹೆಸರು ಖಗೋಳಶಾಸ್ತ್ರ ಅಲ್ವಾ? ಓಕೆ, ಈಗ ನಾವು ಕೊನೆಯದಾಗಿ 2 ಮಾರ್ಕಿನ ಪ್ರಶ್ನೆಗೆ ಬಂದಿದ್ದೇವೆ. ಅದು 2 ಅಥವಾ 1 ವಾಕ್ಯದಲ್ಲಿ ಉತ್ತರಿಸಿ ಅನ್ನೋದು ಅಂತ ಇದೆ ಅಲ್ವಾ? ವಿಜ್ಞಾನ ಎಂದರೇನು ಅನ್ನೋ ಪ್ರಶ್ನೆ. ವಿಜ್ಞಾನ ಎಂದರೇನು ಅದನ್ನು ನಾವೀಗ ಬರಿಬೇಕು. ವಿಜ್ಞಾನವು ನಾವು ವಾಸಿಸುತ್ತಿರುವ ಜಗತ್ತನ್ನು ಅರ್ಥ ಮಾಡಿಕೊಳ್ಳಲು, ನಾನಿಲ್ಲಿ ಬರಿತೇನೆ, ವಿಜ್ಞಾನವು ನಾವು ವಾಸಿಸುತ್ತಿರುವ ಜಗತ್ತನ್ನು ಅರ್ಥ ಮಾಡಿಕೊಳ್ಳಲು ಅಲ್ವಾ, ಮತ್ತು ಈ ಬ್ರಹ್ಮಾಂಡದ ರಹಸ್ಯಗಳನ್ನು ಹೊರಗೆಡಹಲು ಮತ್ತು ಬ್ರಹ್ಮಾಂಡದ ರಹಸ್ಯಗಳನ್ನು ಹೊರಗೆಡಹಲು ಆಲೋಚಿಸುವ, ವೀಕ್ಷಿಸುವ ಮತ್ತು ಕಾರ್ಯ ನಡೆಸುವ ವಿಧಾನ. ಆಲೋಚಿಸುವ, ವೀಕ್ಷಿಸುವ ಮತ್ತು ಕಾರ್ಯ ನಡೆಸುವ ವಿಧಾನವಾಗಿದೆ. ವಿಜ್ಞಾನ ಅಂದರೆ ಇಷ್ಟು. ಓಕೆ, ಈಗ ನಾವು ನೆಕ್ಸ್ಟ್ ಪ್ರಶ್ನೆಗೆ ಬರೋಣ. ಅಂದರೆ ಯಾವ ಪ್ರಶ್ನೆ? 20ನೆಯ ಪ್ರಶ್ನೆ. 20ನೆಯ ಪ್ರಶ್ನೆ ಏನು ಹೇಳ್ತದೆ ನೋಡುವ. ವಿಜ್ಞಾನಿಗಳು ಬಳಸುವ ಯಾವುದೇ ಎರಡು ಸರಳ ಸಾಧನಗಳ ಚಿತ್ರ ಬಿಡಿಸಿ ಮತ್ತು ಹೆಸರಿಸಿ ಅನ್ನೋ ಪ್ರಶ್ನೆ. ವಿಜ್ಞಾನಿಗಳು ಯಾವ ಎರಡು ಸಾಧನಗಳನ್ನು ಬಳಸ್ತಾರೆ ಗೊತ್ತಿದೆ? ಇದು ಏನು ಅಂತ ಹೇಳಿ ಹೀಗೊಂದಿರ್ತದೆ. ಇದು ಪ್ರಣಾಳ, ಆಯ್ತಾ? ಪ್ರಣಾಳ. ಮತ್ತೆ ಹೀಗೆ ಅಗಾಲದ್ದು ಇದ್ರೆ ಇದು ಬೀಕರ್, ಆಯ್ತಾ? ಮತ್ತೆ ಇನ್ನೊಂದಿದೆ ಹೀಗೆ, ಇದು ಕೊನಿಕಲ್ ಫ್ಲಾಸ್ಕ್, ಆಯ್ತಾ? ಇದು ಮೂರು ಯಾವುದು ಸರಳ ಸಾಧನ, ಯಾವುದ್ರದ್ದು? ವಿಜ್ಞಾನಿಗಳು ಬಳಸುವಂತಹದ್ದು. ಅರ್ಥ ಆಯ್ತಲ್ವಾ ನಿಮಗೀಗ? ಈಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಅಂದ್ರೆ ಕಾಣ್ತಾ ಉಂಟ ನಿಮಗೆ? ಭೂಮಿಯನ್ನ ವಿಶೇಷ ಗ್ರಹ ಎಂದು ಏಕೆ ಕರೆಯುತ್ತಾರೆ? ಭೂಮಿಯು ವಿಶೇಷವಾದ ಗ್ರಹ ಏಕೆಂದರೆ ಏಕೆಂದರೆ ನಾನು ಇಲ್ಲಿ ಬರಿತೇನೆ, ಅಲ್ಲಿ ಸ್ಪೇಸ್ ಇಲ್ಲ ಆಯ್ತಾ? ಏಕೆಂದರೆ ಇದುವರೆಗೆ ಜೀವಿಗಳು ಕಂಡುಬಂದ ಏಕೈಕ ಗ್ರಹ. ಇಲ್ಲಿ ನೀರು, ಗಾಳಿ, ಆಹಾರ, ತಾಪಮಾನ, ಇಲ್ಲಿ ಜೀವಿಗಳು ಬದುಕಲು ಸಹಾಯ, ಜೀವಿಗಳು ಬದುಕಲು ಬೇಕಾದ ಇದೆ ಅಂತ ಹೇಳಿ ಇಲ್ಲಿ ಬರೆಯುವ. ಸೊ ಇದು ಯಾಕೆ ಭೂಮಿಯನ್ನ ನಾವೇನಂತ ಕರಿತೇವೆ? ಇದೊಂದು ವಿಶೇಷ ಗ್ರಹ ಎಂದು ಕರಿತೇವೆ. ಇದಿಷ್ಟು ಇವತ್ತಿನ ತರಗತಿಯಲ್ಲಿ LBAಗೆ ಅನುಗುಣವಾಗಿ ನಾವು ಪರೀಕ್ಷೆ ಮಾಡಿದ್ದಂತಹದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನೀವೇನು ಮಾಡಬೇಕು ಅಂತ ನಿಮ್ಗೆಲ್ಲರಿಗೆ ಗೊತ್ತಿದೆ. ಏನು ಮಾಡಬೇಕು? ಈ ವಿಡಿಯೋನ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಬಾಯ್ ಬಾಯ್.